ನಮಸ್ಕಾರ, ಮೂವತ್ತು ನಿಮಿಷ ಮೂವತ್ತು ಸುದ್ದಿ ವಿಶೇಷ ಬುಲೆಟಿನ್ಗೆ ಸ್ವಾಗತ. ನಾನು ಚೇತನ್ ಹೂಗಾರ್. ಎಸ್ ವೀಕ್ಷಕರು, ಇವತ್ತು ಬೆಳಗ್ಗಿಂದ ಆಗಿರುವಂತಹ ವಿದ್ಯಮಾನಗಳ ಪ್ರಮುಖ ಸುದ್ದಿಗಳನ್ನು ಒಂದೊಂದಾಗಿ ನೋಡ್ತಾ ಹೋಗೋಣ. ಕರ್ನಾಟಕದಲ್ಲಿ ಮಹಿಳಾ ಐಎಎಸ್ ಐಪಿಎಸ್ ನಡುವೆ ವಾರ್ ಶುರುವಾಗಿದೆ. ಐಎಎಸ್ ಅಧಿಕಾರಿ ರೋಹಿಣಿ ಸುಂದಿ ಸಿಂಧೂರಿ ವಿರುದ್ಧ IPS D Roopa ಹತ್ತೊಂಬತ್ತು ಆರೋಪಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದ್ದಾರೆ. ಮಂಡ್ಯದಲ್ಲಿ ಈಕೆ ಕಟ್ಟಿಸಿದಂತಹ ಟಾಯ್ಲೆಟ್ಗಿಂತ ಹೆಚ್ಚು ತೋರಿಸಿ ಕೇಂದ್ರದ ಪ್ರಶಸ್ತಿ ತೆಗೆದುಕೊಂಡ್ರು. ಚಾಮರಾಜನಗರದಲ್ಲಿ ಇಪ್ಪತ್ನಾಲ್ಕು ಜನ ಸತ್ತಾಗ ಆಪಾದನೆಗಳು ಇರುವ ಮೇಲೆ ನೇರವಾಗಿ ಇವರ ಮೇಲೆ ನೇರವಾಗಿ ಬಂತು. ಆದ್ರಿಂದ ಹಾಗೂ ಅದರಿಂದಲೂ ಕೂಡ ಅವರು ಪಾರಾಗೋದ್ರು. ಐಎಎಸ್ ಅಧಿಕಾರಿಗಳಾದ ಶಿಲ್ಪಾ ನಾಗ್, ಮಣಿವಣ್ಣನ್, ಹರ್ಷ ಗುಪ್ತಾ ಜೊತೆ ಜಗಳ ಮಾಡಿದ್ಲು. ಕನ್ನಡದ ಹುಡುಗ ಎನ್ ಹರೀಶ್ ಈಕೆಗಾಗಿ ಕಾದು ಆತ್ಮಹತ್ಯೆ ಮಾಡಿಕೊಂಡ. ಸಾರಾ ಮಹೇಶ್ ಮಾಡಿದ ಆಪಾದನೆಗಳು ಒಂದಾ ಎರಡ. ಮೈಸೂರು ಎಂಪಿ ಪ್ರತಾಪ್ ಸಿಂಹ ಮೇಲೆ ಕೂಡ ಅನೇಕ ಆರೋಪ ಮಾಡಿದ್ರು. ಮೈಸೂರಿನ ಡಿಸಿ ಮನೆಯಲ್ಲಿ ಸ್ವಿಮ್ಮಿಂಗ್ ಪೂಲ್ ಅನ್ನ ಮಾಡಿದ್ರು. ಕೋವಿಡ್ ಸಮಯದಲ್ಲಿ ಜನ ಸಾಯ್ತಾ ಇರುವಾಗ ಸ್ವಿಮ್ಮಿಂಗ್ ಪೂಲ್ ಕಟ್ಟಿಸ್ಬೇಕಾಗ ಕಟ್ಟಿಸ್ಕೊಳ್ತಾರಾ ಅಂತ ರೂಪಾ ಈ ರೀತಿಯಾದಂತಹ ಒಂದಿಷ್ಟು ಕಿಡಿಕಾರಿದ್ದಾರೆ. ಕೆಲ ಐಎಎಸ್ ಅಧಿಕಾರಿಗಳಿಗೆ ಖಾಸಗಿ ಫೋಟೋ ಕಳಿಸಿದ್ದಾರೆ, not so decent ಫೋಟೋಗಳನ್ನ ಫೋಟೋ ಕಳಿಸಿದ್ದಾರೆ ಅಂತ rohini sindhuri ವಿರುದ್ಧ D Roopa ಸ್ಫೋಟಕ ಆರೋಪ ಮಾಡಿದ್ದಾರೆ. ಜೊತೆಗೆ ರೋಹಿಣಿ ಸಿಂಧೂರಿ ಅವರ ಖಾಸಗಿ ಫೋಟೋಗಳನ್ನ ರಿಲೀಸ್ ಮಾಡಿದ್ದಾರೆ. ಫೋಟೋಗಳನ್ನ ಕಳಿಸಿ ಕೆಲ ಅಧಿಕಾರಿಗಳಿಗೆ ಉತ್ತೇಜಿಸುತ್ತಿದ್ದಾಳೆ. ಆ ಖಾಸಗಿ ಫೋಟೋಗಳು ನನಗೆ ಸಿಕ್ಕಿವೆ ಅಂತ ರೋಹಿಣಿ ವಿರುದ್ಧ D Roopa ಸ್ಫೋಟಕ ಆರೋಪ ಮಾಡಿದ್ದಾರೆ.
rohini sindhuri ಅವರ ಮೇಲೆ ಆರೋಪವನ್ನ ಮಾಡ್ತಾ ಇದ್ದೀರಾ, ಈ ಹಿಂದೆನೂ ಕೂಡ ಆರೋಪವನ್ನ ಮಾಡಿದ್ರಿ.
ನಾನು ಅದನ್ನು ತುಂಬಾ ಸ್ವಯಂ ವೇದ್ಯವಾಗಿ ಬರ್ದಿದ್ದೀನಿ, ಹತ್ತೊಂಬತ್ತು ಇಪ್ಪತ್ತು ಪಾಯಿಂಟ್ ಹಾಕಿದ್ದೀನಿ, ಫೋಟೋಸ್ಗಳನ್ನು ಹಾಕಿದ್ದೀನಿ. ಅದಲ್ದೇನೆ ಬೇರೆ ಫೋಟೋಸು ಇದೆ. ಆದ್ರೆ ನಾನು ಡೀಸೆಂಟ್ ಅನ್ಸುವಂತ ಪಿಕ್ಚರ್ಸ್ ಹಾಕಿದ್ದೀನಿ. ಅಂತ ಪಿಕ್ಚರ್ಸ್ಗಳನ್ನು ಯಾಕೆ ಒಬ್ಬ ಮಹಿಳಾ ಅಧಿಕಾರಿ ಇನ್ನೊಬ್ಬರಿಗೆ ಕಳಿಸ್ಬೇಕು, ಪುರುಷ ಅಧಿಕಾರಿಗಳಿಗೆ ಒಬ್ರಿಗೆ ಇಬ್ರಿಗೆ ಮೂವರಿಗೆ ಈ ಕಳಿಸುವ ಉದ್ದೇಶ ಏನು? ಅದು ಒಂದು ಪ್ರಶ್ನೆ. ಎರಡನೇದು ಸಂಧಾನ. ಇದು ಯಾಕೆ ಇವತ್ತು ಹಾಕಿದೆ ಅಂದ್ರೆ, ಸಂಧಾನ ಸಂಧಾನ ಅಂತ ಎಲ್ಲಿ ನಿಮ್ಮ ಮೀಡಿಯಾಗಳಲ್ಲಿ ಬಂತು, ಆವಾಗ ನನ್ ನನ್ಗೆ ಅನ್ಸ್ತು ಯಾಕೆ ಸಂಧಾನ. ಈಗ ನಾವು ಕೂಡ ನಾನು ಕೂಡ ಜೈಲಲ್ಲಿ ತುಂಬಾ ಪವರ್ಫುಲ್ ವ್ಯಕ್ತಿಗಳಿಗೆ ಹೇಗೆ ಇದು ಸಿಗ್ತಾ ಇದೆ ಸೌಲಭ್ಯಗಳು, ಅದನ್ನೆಲ್ಲ ಎಕ್ಸ್ಪೋಸೆ ಮಾಡಿದ್ದೆ ಪರಪ್ಪನಗ್ರಹಾರ ಜೈಲಿನಲ್ಲಿ. ಅದಾದ ನಂತರ ನಾನು ಅನೇಕ ವಿಷಯಗಳ ಬಗ್ಗೆ ಮಾತಾಡಿದ್ದೀನಿ, ಎಕ್ಸ್ಪೋಸೆ ಮಾಡಿದ್ದೀನಿ. ಆದ್ರೆ ಎಲ್ಲೂ ಕೂಡ ಸಂಧಾನಕ್ಕೆ ಹೋಗಿಲ್ಲ ಯಾರ ಜೊತೆನೂ. ಸೊ ಈಕೆ ಸಂಧಾನಕ್ಕೆ ಹೋಗ್ತಾರೆ ಅಂದ್ರೆ ಏನ್ ಅರ್ಥ? ಎಲ್ಲಿದೆ ಯಾವ ಸರ್ಕಾರಿ ಪುಸ್ತಕದಲ್ಲಿ ನಿಯಮದಲ್ಲಿ ಸರ್ ಒಂದು ಸಲ ಆರೋಪ ಅಥವಾ ಒಂದು ಆರೋಪ ಪಟ್ಟಿ ಕಳಿಸಿದ ಮೇಲೆ ಸಂಧಾನ ಮಾಡ್ಕೋಬಹುದು ಅಂತ ಎಲ್ಲಿದೆ? ಸೊ ಈ ಸಂಧಾನಕ್ಕೆ ಹೋಗ್ತಾರೆ ಅಂದ್ರೆ ಇವ್ರದ್ದು ಅರ್ಥ ಏನು? ಅಂದ್ರೆ ಇವ್ರು ಏನು ಏನು ಮುಚ್ಚಿಟ್ಕೊಳ್ಳೋಕೆ ಪ್ರಯತ್ನಿಸ್ತಾ ಇದ್ದಾರೆ? ಇವ್ರ ಬಗ್ಗೆ ಕೇಳಬಾರದಂತ ವಿಷಯಗಳಿದ್ಯಾ? ಇವ್ರು ಮಾಡಬಾರದ ಕೆಲಸ ಮಾಡಿದಾರಾ? ಭ್ರಷ್ಟಾಚಾರವಿದ್ಯಾ? ಅನೈತಿಕ ಚಟುವಟಿಕೆ ಏನಾದ್ರೂ ನಡೆಸಿದಾರಾ? ಗೊತ್ತ ಗೊತ್ತಿಲ್ಲ. ಸೊ ಯಾಕೆ ಸಂಧಾನಕ್ಕೆ ಹೋಗ್ತಾರೆ ಇಲ್ದಾದ್ರೆ? ಫೇಸ್ ಯಾಕೆ ಮಾಡ್ತಾ ಇಲ್ಲ? ತಾವು ಅದೇ ತಾನೇ ಕಟ್ಕೊಂಡಿರುವಂತ ಒಂದು ಇಮೇಜ್, ತಾನು ಬಹಳ ದೊಡ್ಡ ಶೇರ್ಣಿ, ಲಯನೆಸ್, ಹಾಗೆ ಹೀಗೆ ಅಂತ ಅದ ಅಭಿಮಾನಿಗಳು ಕಟ್ಟಿರ್ಬೋದು. ಬಟ್ ಹಾಗಾದ್ರೆ ಆ ಪ್ರಕಾರ ನಡ್ಕೋಬೇಕಲ್ಲ, ಯಾಕೆ ಸಂಧಾನಕ್ಕೆ ಹೋಗ್ಬೇಕು? ಸೊ ಹಾಗಾಗಿ ನಾನು ಆಗ್ಲೇ ನಾನು ಕಳೆದ ಒಂದ್ ತಿಂಗಳಲ್ಲಿ ಈ ವಿಷಯಗಳನ್ನೆಲ್ಲ ಕೆಲವು ನನಗೇನು ಹೊಸದಾಗಿ ವಿಚಾರಗಳು ಗೊತ್ತಾಯ್ತು ಅದನ್ನೆಲ್ಲ ಸರ್ಕಾರದ ಗಮನಕ್ಕೆ ತಂದಿದ್ದೀನಿ.
ಹ್ಮ್
ಈಗ ಸಂಧಾನದ ವಿಷಯವಾಗಷ್ಟೇ ನಾನು ಅದನ್ನು ಹಾಕಿದ್ದೀನಿ, ಅವರ ಹಿಂದಿನಿಂದ ಅವರ ಬಿಹೇವಿಯರ್ ಹೇಗೆ ಇದೆ ಅಂತ.
ಹ್ಮ್ ಹ್ಮ್
ಎಷ್ಟು ಬಿಟ್ಟೆ ಸಾಕು, ನಾನು ಹೆಚ್ಚು ಮಾತಾಡಲ್ಲ.
ಅಲ್ಲ, ಇಲ್ಲಿ ಸರ್ಕಾರ ಇವರನ್ನ ಸೇಫ್ ಮಾಡುವಂತ ಕೆಲಸ ಏನಾದ್ರು ಮಾಡ್ತಾ ಇದೆಯಾ? ರಕ್ಷಣೆ ಮಾಡುವಂತ ಕೆಲಸ ಆಗ್ತಾ ಇದೆಯಾ ಸರ್ಕಾರದಿಂದನೂ ಇವರನ್ನ?
ಅದ್ರ ಬಗ್ಗೆ ನನಗೆ ಹೆಚ್ಚು ಮಾಹಿತಿ ಇಲ್ಲ, ಬಟ್ ನಾನು ಅದ್ರ ಹೇಗೆ ಹೇಳೋಕ್ಕಾಗ್ತದೆ, ಅದು ನನಗೇನು ಗೊತ್ತಿದೆಯಾ?
ಅಲ್ಲ, because ನಿಮಗ್ ಗೊತ್ತಿರುವ ಮಾಹಿತಿಗಳ ಪ್ರಕಾರ ಸರ್ಕಾರಕ್ಕೂ ಕೂಡ ಅದ್ರ ಬಗ್ಗೆ ಅರಿವಿದೆ.
ಆದರೆ ಇಲ್ಲಿ ಒಂದು ನಿಮಿಷ, ಈಗ ಹತ್ತೊಂಬತ್ತು ಪಾಯಿಂಟ್ಗಳಲ್ಲಿ ಅನೇಕ ಬಾರಿ ಆಕೆ ಹತ್ತೊಂಬತ್ತು ಪಾಯಿಂಟ್ಗಳಲ್ಲೂ ಕೆಲವು ವಿಷಯಗಳಲ್ಲಿ ಆಕೆ ಮೇಲೆ ಕ್ರಮ ಆಗಬೇಕಿತ್ತು, ಯಾವತ್ತೂ ಆಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಇದು ಈಗ ಕೂಡ ಒಂದು preliminary enquiry doctor Ravishankar I A S ಅವರು ಪ್ರೂವ್ ಮಾಡಿದ್ದಾರೆ ಆಕೆ ಮೇಲೆ. ಸೊ ನೆಕ್ಸ್ಟ್ ಲಾಜಿಕಲ್ ಸ್ಟೆಪ್ ಏನು ಪ್ರಿಲಿಮಿನರಿ ಎನ್ಕ್ವೈರಿ ನಂತರ ಡಿ ಆಗಬೇಕು, ಡಿ ಅಂದ್ರೆ ಡಿಸಿಪ್ಲಿನರಿ ಎನ್ಕ್ವೈರಿ.
ಹ್ಮ್ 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 ಹ್ಮ್
ಅದು ಆಗ್ತಾ ಆಗಿದೆಯಾ? ಆಗಿಲ್ಲ. ಆ ಪ್ರಿಲಿಮಿನರಿ ಎನ್ಕ್ವೈರಿಲಿ ಪ್ರೂವ್ ಆಗಿ ತಿಂಗಳುಗಳೇ ಕಳೆದಿವೆ, ಆದರೆ ಆಕೆ ಮೇಲೆ ಡಿ ಆಗಿಲ್ಲ.
ಹ್ಮ್ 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 ಹ್ಮ್
ಯಾಕಾಗಿಲ್ಲ? ಸೊ ಈ ರೀತಿ ಕೆಲವು ಪ್ರಶ್ನೆಗಳು ನನ್ನನ್ನು ಕಾಡ್ತಾ ಇವೆ. ನಾನು ಸರ್ಕಾರದಲ್ಲಿ ವಿನಮ್ರಪೂರ್ವಕ ವಿನಂತಿ ಕೂಡ ಮಾಡಿದ್ದೀನಿ, ಮತ್ತೊಮ್ಮೆ ಮಾಡ್ತೀನಿ. ಯಾವುದೇ ಒಂದು ಮಿಸ್ಪ್ಲೇಸ್ಡ್ ಸಿಂಪತಿ ಇಲ್ಲದೆ ಇದನ್ನ ಈ ವಿಷಯವನ್ನ ಹೊರತೆಗಿಬೇಕು ಮತ್ತು ಅದೇನು D prove preliminary enquiry prove ಆಗಿದೆ ಅವ್ರ ಮೇಲೆ, ಅದ್ರ ಮೇಲೆ ಕ್ರಮ ಆಗಬೇಕು.
ಹ್ಮ್ ಹ್ಮ್ ಹ್ಮ್.
ರಾಜ್ಯ ವಿಧಾನಸಭೆ ಚುನಾವಣೆಗೆ ದಿನ ಎಣಿಕೆ ಪ್ರಾರಂಭವಾಗಿದ್ದು ಅಖಾಡದ ಕಾವು ದಿನದಿಂದ ದಿನ ಹೆಚ್ಚುತ್ತಾ ಇದೆ. ರಾಜ್ಯ ಬಿಜೆಪಿ ನಾಯಕರು ಸ್ಟಾರ್ ಕ್ಯಾಂಪೇನರ್ಗಳಾಗಿ ಕೇಂದ್ರ ನಾಯಕರಾದ ಪ್ರಧಾನಿ ನರೇಂದ್ರ ಮೋದಿ, ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ, ಕೇಂದ್ರ ಗೃಹ ಸಚಿವ ಅಮಿತ್ ಶಾರನ್ನ ಕರೆಸ್ತಾ ಇದ್ದಾರೆ. ಇಂದಿನಿಂದ ಜೆಪಿ ನಡ್ಡಾ ಮೂರು ದಿನಗಳ ಕಾಲ ರಾಜ್ಯ ಪ್ರವಾಸ ಕೈಗೊಳ್ಳಲಿದ್ದಾರೆ. ಕಾರ್ಯಕ್ರಮ ವೇಳಾಪಟ್ಟಿ ಪ್ರಕಾರ ಉಡುಪಿ ಮತ್ತು ಬೇಲೂರು ನಾಯಕರ ಜೊತೆ ಸಭೆ ನಡೆಸಲಿದ್ದಾರೆ. ನಂತರ ಮಂಗಳೂರಿನ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿದ್ದಾರೆ. ಬಳಿಕ ಚಿಕ್ಕಮಗಳೂರಿನಲ್ಲಿ ನಡೆಯುವಂತಹ ಬೈಕ್ ರ್ಯಾಲಿಯಲ್ಲಿ ಭಾಗಿಯಾಗ್ತಾರೆ. ಈ ವೇಳೆ ನಡ್ಡಾ ಶೃಂಗೇರಿ ಮಠಕ್ಕೆ ಭೇಟಿ ನೀಡಿ ರಾತ್ರಿ ಅಲ್ಲೇ ತಂಗಲಿದ್ದಾರೆ. ಕಾಂಗ್ರೆಸ್ನಲ್ಲಿ ಅಸುರರ ದೊಡ್ಡ ಲೀಸ್ಟ್ ಇದೆ ಅಂತ ಸಿಎಂ ಬಸವರಾಜ ಬೊಮ್ಮಾಯಿ ಕಿಡಿಕಾರಿದ್ದಾರೆ. ಬೊಮ್ಮಾಯಿ ಭ್ರಷ್ಟಾಸುರ ಅಸುರ ಅಂತ ರಣದೀಪ್ ಸುರ್ಜೇವಾಲಾ ಹೇಳಿಕೆ ಕೊಟ್ಟಿದ್ರು. ಅದಕ್ಕೆ ಹುಬ್ಬಳ್ಳಿಯಲ್ಲಿ ಟಾಂಗ್ ಕೊಟ್ಟಿರುವಂತಹ ಸಿಎಂ, ಕಾಂಗ್ರೆಸ್ಗೆ ಜನ ಈಗಾಗಲೇ ನರಕ ತೋರಿಸ್ತಿದ್ದಾರೆ. ಕಾಂಗ್ರೆಸ್ನಲ್ಲಿ ಅಸುರರ ದೊಡ್ಡ ಲೀಸ್ಟೇ ಇದೆ. ಕರ್ನಾಟಕ ಬಗ್ಗೆ ಸುರ್ಜೇವಾಲಾ ಅವರಿಗೆ ಏನ್ ಗೊತ್ತಿದೆ ಅಂತ ಆಕ್ರೋಶವನ್ನ ಹೊರಹಾಕಿದ್ರು.
ಕರ್ನಾಟಕದ ಬಗ್ಗೆ ಏನು ಮಾಹಿತಿ ಇದೆ? ಅವನು ಕಾಂಗ್ರೆಸ್ಸಿನ ಒಳಜಗಳವನ್ನು ಸರಿ ಮಾಡಿಸ್ಕೊಳ್ಳಿ ಮೊದಲು, ಆಮೇಲೆ ಕರ್ನಾಟಕದ ಬಗ್ಗೆ ಮಾತಾಡಿ. ಇಂಥ ಮಾತುಗಳಿಂದ ಏನಾಗೋದಿಲ್ಲ. ಜನ ಎಲ್ಲ ಗೊತ್ತಿದೆ ಯಾರು ಅಸುರರು, ಯಾರು ದೇವತೆಗಳು. ಈಗಾಗಲೇ ಇಡೀ ಭಾರತ ದೇಶದಲ್ಲಿ ಎಪ್ಪತ್ತು ವರ್ಷ ಆಡಳಿದಂಥ ಕಾಂಗ್ರೆಸ್ಸನ್ನು ಕಿತ್ತು ಒಗೆದು ಅಸುರರು ಯಾರು ಅನ್ನೋದನ್ನು ಆಗಲೇ ತೋರಿಸಿದ್ದಾರೆ. ಕಾಂಗ್ರೆಸ್ನಲ್ಲಿರುವ.
ಸಿಟಿ ರವಿ ಆಪ್ತ ತಮ್ಮಯ್ಯ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ಕೆಪಿಸಿಸಿ ಕಚೇರಿಯಲ್ಲಿ ಡಿಕೆಶಿ ಸಮ್ಮುಖದಲ್ಲಿ ತಮ್ಮಯ್ಯ ಕಾಂಗ್ರೆಸ್ ಸೇರ್ಪಡೆಯಾಗಿದ್ದಾರೆ. ತಮ್ಮಯ್ಯ ಬೆಂಬಲಿಗರು ಕಾಂಗ್ರೆಸ್ ಸೇರಿದ್ದು ಸಿಟಿ ರವಿ ವಿರುದ್ಧ ತಮ್ಮಯ್ಯರನ್ನೇ ಅಖಾಡಕ್ಕಿಳಿಸುವಂತಹ ಸಾಧ್ಯತೆ ಇದೆ.
ಹಾಸನದಲ್ಲಿ ಜೆಡಿಎಸ್ ಟಿಕೆಟ್ ದಂಗಲ್ ಬಗೆಹರಿಯುವಂತಹ ಲಕ್ಷಣಗಳೇ ಕಾಣಿಸ್ತಾ ಇಲ್ಲ. ಶಿವರಾತ್ರಿ ಕಳೆದ್ರೂ ಕೂಡ ಹಾಸನದ ಕದನದಲ್ಲಿ ಗುಟ್ಟು ಇತ್ಯರ್ಥವಾಗ್ತಾ ಇಲ್ಲ. ಸ್ವರೂಪ್ ಪರ ಕುಮಾರಸ್ವಾಮಿ ಒಲವನ್ನ ತೋರಿಸಿದ್ದಾರೆ. ಸ್ವರೂಪ್ ತಂದೆ ಮಾಜಿ ಶಾಸಕ ಎಚ್ ಎಸ್ ಪ್ರಕಾಶ್ಗೆ ಕೊಟ್ಟ ಮಾತನ್ನ ಉಳಿಸಿಕೊಳ್ಳಲು ಕುಮಾರಸ್ವಾಮಿ ಕಸರತ್ತನ್ನ ಮಾಡ್ತಿದ್ದಾರೆ. ಆದ್ರೆ ಪ್ರೀತಂ ಗೌಡಗೆ ಸ್ವರೂಪ್ ದೊಡ್ಡ ಸವಾಲೇ ಅಲ್ಲ. ಆದ್ದರಿಂದ ಹೊಳೆನರಸೀಪುರದಲ್ಲಿ ಭವಾನಿಗೆ, ಹಾಸನದಲ್ಲಿ ನನಗೆ ಟಿಕೆಟ್ ಕೊಡಿ ಅಂತ ರೇವಣ್ಣ ಹೇಳ್ತಿದ್ದಾರಂತೆ. ರೇವಣ್ಣ ಪ್ರಸ್ತಾಪಕ್ಕೆ ಕುಮಾರಸ್ವಾಮಿ ಒಪ್ಪಿಗೆ ನೀಡ್ತಾ ಇಲ್ವಂತೆ. ಆದ್ದರಿಂದ ದೇವೇಗೌಡರ ಮನೆಯಲ್ಲಿ ಸಭೆ ನಡೆಸಿ ಟಿಕೆಟ್ ಫೈನಲ್ ಮಾಡ್ತಿದ್ದಾರಂತೆ. ವಿಜಯನಗರ ಜಿಲ್ಲೆ ಸ್ಥಾಪನೆಗೆ ರೂವಾರಿಯಾಗಿರುವಂತಹ ಅವರಿಗೆ ಜಿಲ್ಲೆಯಲ್ಲೇ ಸವಾಲ್ ಎದುರಾಗಿದೆ. ಅದರಲ್ಲೂ ಆನಂದ್ ಸಿಂಗ್ ಟಿಕೆಟ್ಗೆ ಸಹೋದರಿಯೇ ಅಡ್ಡಗಾಲ ಹಾಕಿದ್ದಾರೆ. ಆನಂದ್ ಸಿಂಗ್ ಸಹೋದರಿ ರಾಣಿ ಸಂಯುಕ್ತ ವಿಜಯನಗರ ಟಿಕೆಟ್ಗಾಗಿ ಪೈಪೋಟಿಯನ್ನ ನಡೆಸ್ತಿದ್ದಾರೆ.
ನಾನು ಇನ್ನೂ ಮೊದಲನೇ ವ್ಯಕ್ತಿ, ನಾನು ಖುಷಿ ಪಡ್ತೀನಿ, ನಾನು ಅವಳಿಗಾಗಿ ಕೆಲಸ ಮಾಡ್ತೀನಿ. ಅಕಸ್ಮಾತಾಗಿ ಪಕ್ಷ ಏನಾದರೂ ತೀರ್ಮಾನ ಮಾಡಿ ಇಲ್ಲ ಆನಂದ್ ಸಿಂಗ್ ಅವರೇ ನೀವೇ ನಿಲ್ಲಬೇಕು ಅಂದರೆ ಖಂಡಿತವಾಗ್ಲೂ ಅವಳು ನನ್ನ ಸಲುವಾಗಿ ಕೆಲಸ ಮಾಡ್ತಾಳೆ. ಅದು.
ಎಲೆಕ್ಷನ್ಸಲ್ಲಿ ನಾನು ಆಕಾಂಕ್ಷಿ ಇದ್ದೀನಿ ವಿಜಯನಗರ ನೈಂಟಿಯಿಂದ. ನನಗೂ ನಂಬಿಕೆ ಇದೆ ನನಗೆ ಸಿಗುತ್ತೆ ಈ ಸಾರಿ ಅಂತ. ಯಾಕಂದರೆ ಬಹಳ ವರ್ಷಗಳಿಂದ ನಾನು ಪಕ್ಷದಲ್ಲೇ ಇದ್ದೀನಿ, ಪಕ್ಷದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ, ನಿಷ್ಠಾವಂತ ಕಾರ್ಯಕರ್ತೆ ಅಂತ ಹೇಳ್ಬೋದು. ಸೊ ನನಗೆ ಬಹಳಷ್ಟು ಕಾನ್ಫಿಡೆನ್ಸ್ ಇದೆ, ನನಗೆ ಸಿಗುತ್ತೆ ಟಿಕೆಟ್ ಅಂತ ಹೇಳಿ.
ತಮ್ಮ ವಿರುದ್ಧ ಕಿಡಿಕಾರಿದ್ದ ರಮೇಶ್ ಜಾರಕಿಹೊಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಫೇಸ್ಬುಕ್ ಪೋಸ್ಟ್ ಮಾಡಿ ತಿರುಗೇಟನ್ನ ಕೊಟ್ಟಿದ್ದಾರೆ. ರಾಜಹಂಸಗಡ ಕೋಟೆಯ ಅಭಿವೃದ್ಧಿ ಮತ್ತು ಶಿವಾಜಿ ಮಹಾರಾಜರ ಮೂರ್ತಿಯ ಸ್ಥಾಪನೆ ಸಮಸ್ತ ಭಾರತೀಯ ಇಚ್ಛೆ, ಇದನ್ನ ವಿರೋಧಿಸಿದ್ರೆ ಬೆಂಕಿಯ ಜೊತೆ ಸರಸವಾಡಿದಂತೆ, ಕಾಲಾಯ ತಸ್ಮಹೇ ನಮ ಅಂತ ಪೋಸ್ಟ್ ಹಾಕಿ ರಮೇಶ್ ಜಾರಕಿಹೊಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಕುಣಿಗಲ್ ಶಾಸಕ ಡಾಕ್ಟರ್ ರಂಗನಾಥ್ಗೆ ವಿರೋಧದ ಬಿಸಿ ಹೆಚ್ಚಾಗ್ತಾ ಇದೆ. ಕ್ಷೇತ್ರದಲ್ಲಿ ಎಲ್ಲೇ ಕಾಲಿಟ್ಟರು ಕೂಡ ಶಾಸಕ ರಂಗನಾಥ್ಗೆ ಪ್ರತಿಭಟನೆಯ ಬಿಸಿ ಎದುರಾಗ್ತಾ ಇದೆ. ಕುಕ್ಕರ್ ಹಂಚೋಕೆ ಹೋದ್ರೂ ಕೂಡ ಪ್ರತಿಭಟನೆ, ಗುದ್ದಲಿ ಪೂಜೆ ಮಾಡೋಕ್ ಹೋದ್ರೂ ಕೂಡ ಪ್ರತಿಭಟನೆ ಎದುರಾಗ್ತಾ ಇದೆ. ಇದೀಗ ಕುಣಿಗಲ್ ತಾಲೂಕಿನ ಬಿಸೇಗೌಡನ ದೊಡ್ಡಿಯಲ್ಲಿ ಶಾಸಕರು ರಸ್ತೆಗೆ ಗುದ್ದಲಿ ಪೂಜೆ ನೆರವೇರಿಸಲು ಹೋಗಿದ್ರು. ಆಗ ಗ್ರಾಮಸ್ಥರು ಗುದ್ದಲಿ ಪೂಜೆ ನೆರವೇರಿಸಲು ಬಿಡದೆ ವಾಪಸ್ ಕಳುಹಿಸಿದ್ದಾರೆ. ಗ್ರಾಮಸ್ಥರು ತಿರುಗಿ ಬೀಳ್ತಾ ಇದ್ದಂತೆ ಶಾಸಕ ರಂಗನಾಥ್ ಕಾಲ್ಕಿತ್ತಿದ್ದಾರೆ. ಇವತ್ತು ಛತ್ರಪತಿ ಶಿವಾಜಿ ಮಹಾರಾಜರ ಅದ್ದೂರಿ ಜಯಂತಿ. ಆದ್ದರಿಂದ ಬೀದರ್ನಲ್ಲಿ ಬೃಹತ್ ಮೆರವಣಿಗೆ ಮಾಡಲಾಯಿತು. ಶಿವಾಜಿ ಮಹಾರಾಜರ ಪುತ್ಥಳಿಗೆ ಕೇಂದ್ರ ಸಚಿವ ಭಗವಂತ್ ಖೂಬಾ ಪುಷ್ಪವನ್ನ ಸಲ್ಲಿಸಿದ್ರು. ಮಕ್ಕಳು ಛತ್ರಪತಿ ಶಿವಾಜಿ ವೇಷ ಧರಿಸಿ ಮೆರವಣಿಗೆಯಲ್ಲಿ ಭಾಗಿಯಾದರು.
ಕರ್ನಾಟಕ ವಿಧಾನಸಭಾ ಚುನಾವಣೆಗೆ ಕೆಲವೇ ತಿಂಗಳುಗಳು ಬಾಕಿ ಇವೆ. ರಾಜಕೀಯ ಪಕ್ಷಗಳು ಈಗಾಗಲೇ ನಾನಾ ತಯಾರಿಯಲ್ಲಿ ತೊಡಗಿಕೊಂಡಿವೆ. ಇದರ ನಡುವೆ ಕೊಡೇಕಲ್ ಕಾಲಜ್ಞಾನ ಬಸವಣ್ಣ ಭವಿಷ್ಯದ ನುಡಿ ಹೊರಬಿದ್ದಿದ್ದು ಪಕ್ಷಾಂತರಿಗಳಿಗೆ ಎಚ್ಚರಿಕೆ ಕೊಡಲಾಗಿದೆ. ಮುಂಬರುವ ಚುನಾವಣೆಯಲ್ಲಿ ಪಕ್ಷಾಂತರ, ಕುದುರೆ ವ್ಯಾಪಾರಕ್ಕೆ ಒಳಗಾಗುವವರಿಗೆ ಅಧಿಕಾರದ ಯೋಗವಿಲ್ಲ ಅಂತ ಕಾಲಜ್ಞಾನಿ ಕೊಡೆಗಲ್ ಬಸವಣ್ಣ ಭವಿಷ್ಯವನ್ನ ನುಡಿದಿದ್ದಾರೆ.
ಕುದುರೆ ವ್ಯಾಪಾರ ಮಾಡಕ್ಕೆ ಯಾವ ಪಕ್ಷ ಹೋಗ್ತದೆ ಅಥವಾ ಕುದುರೆ ವ್ಯಾಪಾರಕ್ಕೆ ಯಾವ ಶಾಸಕರುಗಳು ಸಿಲುಕ್ತಾರೆ, ಯಾವ ಮಂತ್ರಿಗಳು ಸಿಲುಕ್ತಾರೆ, ಯಾವ ಕೇಂದ್ರದಲ್ಲಿರ್ತಕ್ಕಂಥ ಯಾರು ಸಂಸದರುಗಳು ಸಿಲುಕಾಕೋತಾರೋ ಕುದುರೆ ವ್ಯಾಪಾರಗಳನ್ನು ಕುದುರೆ ವ್ಯಾಪಾರಗಳಿಗೆ ಈ ಸರಿ ಅಧಿಕಾರ ಯೋಗ ಇಲ್ಲ ಅನ್ನೋದು ಕೊಡೇಕಲ್ದ ಈ ವರ್ಷದ ನುಡಿ ಮುಖಾಂತರ ತಿಳಿತದೆ. ಕೊಡೇಕಲ್ದ ಸಾಕಷ್ಟು ವಚನಗಳು ಬರ್ತಕ್ಕಂಥ ದಿನಮಾನಗಳ ಬಗ್ಗೆ ವಿಶೇಷವಾದಂಥವುಗಳ ನುಡಿಗಳನ್ನು ತಿಳಿಸ್ತಾರೆ. ಯಾಕಪ್ಪ ಅಂತಂದ್ರೆ.
ಮುಸ್ಲಿಂ ಸ್ಮಶಾನಕ್ಕಾಗಿ ಹತ್ತು ಕೋಟಿ ಘೋಷಣೆ ಮಾಡಿದ್ದಾರೆ. ಹಿಂದೂ ರುದ್ರಭೂಮಿಗೆ ಯಾಕೆ ಹಣ ಕೊಟ್ಟಿಲ್ಲ? ಈಗಾಗಲೇ ವಕ್ಫ್ ಬೋರ್ಡ್ನಲ್ಲಿ ಸಾವಿರಾರು ಕೋಟಿ ಇದೆ. ಆ ಹಣ ಮುಸ್ಲಿಮರು ಮಸೀದಿ, ದರ್ಗಾ, ಸ್ಮಶಾನ, ಶಾಲಾ ಕಾಲೇಜುಗಳಿಗೆ ಅಭಿವೃದ್ಧಿಗಾಗಿ ಇದೆ. ಆದ್ರೂ ಕೂಡ ಹತ್ತು ಕೋಟಿ ಕೊಟ್ಟಿದ್ಯಾಕೆ ಅಂತ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ದಾರೆ. ಈಗಾಗಲೇ ಸಾಕಷ್ಟು ಉರ್ದು ಶಾಲೆಗಳಿವೆ. ಆದ್ರೂ ಕೂಡ ಮುಸ್ಲಿಮರ ಹೊಸ ಶಾಲೆಗಳಿಗೆ ಹಣ ಬಿಡುಗಡೆ ಮಾಡಿದ್ದು ಖಂಡನೀಯ ಅಂತ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಒಂದು ಮುಸ್ಲಿಂ ಸ್ಮಶಾನಕ್ಕಾಗಿ ಹತ್ತು ಕೋಟಿ ರೂಪಾಯಿ ಘೋಷಣೆ ಮಾಡಿದ್ದು ಖಂಡನೀಯವಾದ್ದು. ಹಿಂದೂ ರುದ್ರಭೂಮಿಗೆ ಯಾಕಿಲ್ಲ? ಈಗಾಗಲೇ ವಕ್ಫ್ ಬೋರ್ಡ್ನಲ್ಲಿ ಸಾವಿರಾರು ಕೋಟಿ ಇದೆ. ವಕ್ಫ್ ಬೋರ್ಡ್ ಇರೋದೇ ಮುಸ್ಲಿಮರ ಮಸೀದಿ, ದರ್ಗಾ, ಸ್ಮಶಾನ, ಅವರ ಎಲ್ಲ ಶಾಲಾ ಕಾಲೇಜುಗಳಿಗೆ ಅಭಿವೃದ್ಧಿಗೋಸ್ಕರ ಇರುವಂತಹದ್ದು. ಸೊ ಮತ್ತೆ ಎಕ್ಸ್ಟ್ರಾ ಹತ್ತು ಕೋಟಿ ಯಾಕೆ? ಏನು ಅವಶ್ಯಕತೆ?
ಹಿಂದೂ ವಿದ್ಯಾರ್ಥಿಗಳಿಗೆ ಇಸ್ಲಾಮಿಕ್ ಪ್ರವಚನ ನೀಡಿದ ಮುಖ್ಯೋಪಾಧ್ಯಾಯ ಸೇರಿದಂತೆ ಸಂಘಟಕರ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪುತ್ತೂರಿನ ಅಡ್ಯನಡ್ಯದ ಜನತಾ ವಿದ್ಯಾಸಂಸ್ಥೆಯ ಮಕ್ಕಳನ್ನ ಇಸ್ಲಾಂ ಧಾರ್ಮಿಕ ಕಾರ್ಯಾಗಾರಕ್ಕೆ ಕಳುಹಿಸಲಾಗಿತ್ತು. ಆದ್ದರಿಂದ ಶಾಲೆಯ ಮುಖ್ಯೋಪಾಧ್ಯಾಯ ಟಿಆರ್ ನಾಯಕ್, ರಫೀಕ್ ಮಾಸ್ಟರ್ ಮತ್ತು ನಸ್ರತುಲಗ ಇಸ್ಲಾಂ ಯಂಗ್ ಮೆನ್ಸ್ ಅಸೋಸಿಯೇಷನ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಸಕಲೇಶಪುರ ಕಾಡ್ಗಿಚ್ಚಿನಲ್ಲಿ ಸಿಲುಕಿ ಬಲಿಯಾದ ಅರಣ್ಯ ಸಿಬ್ಬಂದಿ ಸುಂದರೇಶ್ ಅಂತ್ಯಕ್ರಿಯೆ ಇವತ್ತು ನಡೆಯಲಿದೆ. ಸಕಲ ಸರ್ಕಾರಿ ಗೌರವದೊಂದಿಗೆ ಅಂತಿಮ ಕ್ರಿಯೆ ನಡೆಯಲಿದ್ದು, ಅಂತಿಮ ಸಂಸ್ಕಾರದಲ್ಲಿ ಗೃಹ ಸಚಿವ ಆರಗ ಜ್ಞಾನೇಂದ್ರ ಭಾಗಿಯಾದರು. ಸುಂದರೇಶ್ ಪತ್ನಿಗೆ ಕೆಲಸ ನೀಡುವ ಭರವಸೆಯನ್ನ ಕೊಟ್ಟಿದ್ದಾರೆ. ಶಿವರಾತ್ರಿ ಹಬ್ಬದ ದಿನದಂದು ಶಿವಪೂಜೆ ಮಾಡಿ ಜಾಗರಣೆ ಮಾಡುವುದು ವಿಶೇಷ. ಆದರೆ ಚನ್ನಪಟ್ಟಣದ ಮಂಗಾಡಹಳ್ಳಿಯಲ್ಲಿ ಬಾಡೂಟದ ಪ್ರಸಾದ ನೀಡಲಾಗಿದೆ. ಸಿದ್ದಪ್ಪಾಜಿಗೆ ಕುರಿ, ಕೋಳಿ ಸಾರು, ಗೊಜ್ಜು ಮಾಡಿ ನೈವೇದ್ಯ ಇಟ್ಟು ವಿಶೇಷವಾಗಿ ವಿಶಿಷ್ಟವಾಗಿ ಶಿವರಾತ್ರಿ ಹಬ್ಬವನ್ನ ಆಚರಿಸಲಾಗಿದೆ.
ಮಹಾಶಿವರಾತ್ರಿಲಿ ಎಲ್ಲ ಕಡೆ ಜಾಗರಣೆ ಮಾಡಿದ್ರೆ ನಮ್ಮೂರಲ್ಲಿ ಮಟನ್ ಊಟ ಮಾಡಿ ಸಿದ್ದಪ್ಪಾಜಿಗೆ ಎಡೆ ಕೊಟ್ಟು ನಾವು ಪುರಾತನ ಕಾಲದಿಂದನೂ ನಡ್ಕೊ ಬಂದಿರೋದು ಇದೇನೆ. ಇಲ್ಲಿ ಭಕ್ತಾದಿಗಳು ಎಲ್ಲ ಹರಕೆ ಕುರಿ ಕೋಳಿಗಳು ತಂದು ಇಲ್ಲಿ ಹರಕೆ ಒಪ್ಪಿಸಿ ಸಾಯಂಕಾಲ ಊಟ ಮಾಡಿಕೊಂಡು ಹೋಗ್ತಾರೆ. ಇದೇ ಇಲ್ಲಿ ವಿಶೇಷ. ಇದು ಯಾವುದೇ ಕಾರಣಕ್ಕೂ ನಿಲ್ಸೋಕ್ಕಾಗಲ್ಲ. ನಿಲ್ಸೋಕೆ ಬಂದದ್ದೆಲ್ಲ ಸುಮಾರು ಟ್ರೈ ಮಾಡಿದ್ರು ಯಾರೂ ನಿಲ್ಸೋಕ್ಕೆ ಆಗಲಿಲ್ಲ.
ತುಬಚಿ ಬಬಲೇಶ್ವರ ಏತ ನೀರಾವರಿ ಯೋಜನೆ ವಿಜಯಪುರ ಜನತೆಗೆ ವರವಾಗಿ ಪರಿಣಮಿಸಿದೆ. ಹಳ್ಳ ಕೊಳ್ಳ ಬಂದಾಗ ಕೆರೆ ಕಟ್ಟೆಗಳು ತುಂಬಿ ಹರಿತಾ ಇದ್ದಾವೆ. ತಿಕೋಟ ತಾಲೂಕಿನ ಕಳ್ಳಕವಟಗಿ ಗ್ರಾಮದ ಸುತ್ತಲೂ ನೀರು ಹರಿದಿದೆ. ಗ್ರಾಮದ ಸಂಗಮನಾಥನ ದೇವಸ್ಥಾನದ ಗರ್ಭಗುಡಿಗೂ ನೀರು ಪ್ರವೇಶಿಸಿದೆ. ಗರ್ಭಗುಡಿಯಲ್ಲಿ ನಾಲ್ಕೈದು ಅಡಿ ನೀರು ನಿಂತಿದೆ. ಪ್ರತಿ ವರ್ಷದಂತೆ ಈ ವರ್ಷವೂ ಶಿವರಾತ್ರಿ ದಿನ ನೀರು ಇದ್ರೂ ಕೂಡ ಸಂಗಮನಾಥನಿಗೆ ಹಾಲು, ಮೊಸರು, ತುಪ್ಪದ ಅಭಿಷೇಕ ಮಾಡಲಾಗಿದೆ. ಮಂಡ್ಯ ತಾಲೂಕಿನ ಕೆರೆಗೋಡಿನ ಪಂಚಮಲಿಂಗೇಶ್ವರ ದೇವಸ್ಥಾನದ ಗರ್ಭಗುಡಿಯ ಶಿವಲಿಂಗಕ್ಕೆ ಸೂರ್ಯರಶ್ಮಿ ಸ್ಪರ್ಶವಾಗಿದೆ. ಮಹಾಶಿವರಾತ್ರಿ ಹಬ್ಬದ ಮರುದಿನ ಪಂಚಲಿಂಗೇಶ್ವರ ದೇಗುಲದಲ್ಲಿ ಬೆಳಗ್ಗೆ ಆರು ಐವತ್ತೈದಕ್ಕೆ ಲಿಂಗಕ್ಕೆ ಸೂರ್ಯನ ಕಿರಣಗಳು ಸ್ಪರ್ಶ ಮಾಡಿವೆ. ಶಿವಲಿಂಗದ ಮೇಲಿನ ಸೂರ್ಯರಶ್ಮಿ ಕಂಡು ಭಕ್ತರು ಪಾವನರಾಗಿದ್ದಾರೆ. ಪದೇ ಪದೇ ಒಂದಲ್ಲ ಒಂದು ವಿವಾದದಿಂದಲೇ ವಿಮ್ಸ್ ಕುಖ್ಯಾತಿ ಪಡಿತಾ ಇದೆ. ಮಂಡ್ಯ ವಿಮ್ಸ್ ಆಸ್ಪತ್ರೆ ಸಿಬ್ಬಂದಿ ಮತ್ತೊಂದು ವಿವಾದಕ್ಕೆ ಸಿಲುಕಿದ್ದಾರೆ. ಡ್ಯೂಟಿ ವೇಳೆಯಲ್ಲಿ ಮಹಿಳಾ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿನಿಯರ ಜೊತೆ ಫಾರ್ಮಸಿಸ್ಟ್ ಕೃಷ್ಣೇಗೌಡ ಬಿಂದಾಸ್ ಸ್ಟೆಪ್ ಹಾಕಿದ್ದಾರೆ. ತಮ್ಮ ಕಚೇರಿಯಲ್ಲೇ ಕೇಕ್ ಕತ್ತರಿಸಿ ಮಹಿಳಾ ಸಿಬ್ಬಂದಿ ಜೊತೆ ಸ್ಟೆಪ್ಸ್ ಹಾಕಿದ್ದು, ಕೆಲಸ ಬಿಟ್ಟು ರೀಲ್ಸ್ ಮಾಡೋದ್ರಲ್ಲಿ ಬ್ಯುಸಿ ಆಗಿದ್ದಾರೆ ಅಂತ ಕೆಲವರು ಆಕ್ರೋಶವನ್ನ ಹೊರಹಾಕಿದ್ದಾರೆ. ದಾವಣಗೆರೆಯ ಕೆಂಗಾಪುರದಲ್ಲಿ ರಾಮಲಿಂಗೇಶ್ವರ ದೇವಸ್ಥಾನ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇದೆ. ಮುಳ್ಳುಗದ್ದಿಗೆಯ ಉತ್ಸವದ ವೇಳೆ ಮುಳ್ಳುಗದ್ದಿಗೆಯ ಮೇಲೆ ಸ್ವಾಮೀಜಿ ಕುಣಿಯುತ್ತಿದ್ದಾರೆ. ಪ್ರತಿ ವರ್ಷ ಶಿವರಾತ್ರಿ ಸಮಯದಲ್ಲಿ ಈ ಜಾತ್ರೆ ನಡೆಯುತ್ತಿದೆ. ಪ್ರತಿ ವರ್ಷ ಜಾತ್ರೆ ವೇಳೆ ಮುಳ್ಳುಗದ್ದಿಗೆಯ ಮೇಲೆ ರಾಮಲಿಂಗೇಶ್ವರ ಸ್ವಾಮೀಜಿ ಕುಣಿಯುತ್ತಾರೆ. ಆದರೂ ಕೂಡ ಅವರಿಗೆ ಯಾವುದೇ ಸಮಸ್ಯೆಯಾಗಲ್ಲ.
ತೆಲುಗಿನ ಖ್ಯಾತ ನಟ ಜೂನಿಯರ್ ಎನ್ಟಿಆರ್ ಸಂಬಂಧಿ ನಂದಮೂರಿ ತಾರಕರತ್ನ ಬೆಂಗಳೂರಿನಲ್ಲಿ ನಿಧನರಾಗಿದ್ದಾರೆ. ತೀವ್ರ ಹೃದಯಾಘಾತಕ್ಕೀಡಾಗಿದ್ದ ತಾರಕರತ್ನಗೆ ಕಳೆದ ಇಪ್ಪತ್ಮೂರು ದಿನಗಳಿಂದ ಚಿಕಿತ್ಸೆ ನೀಡಲಾಗ್ತಾ ಇತ್ತು. ಆದರೆ ಚಿಕಿತ್ಸೆ ಫಲಕಾರಿಯಾಗದೆ ಶನಿವಾರ ರಾತ್ರಿ ಮೃತಪಟ್ಟಿದ್ದಾರೆ. ತೆಲುಗು ಚಿತ್ರರಂಗದಲ್ಲಿ ನಟನಿಗಾಗಿ ನಟನಾಗಿ ರಾಜಕಾರಣಿಯಾಗಿ ನಂದಮೂರಿ ತಾರಕರತ್ನ ಛಾಪು ಮೂಡಿಸಿದ್ರು. ಗುಜರಾತ್ನಲ್ಲಿ ಒಂದು ಮದುವೆ ನಡೆದಿದೆ. ಮದುವೆ ನಡೆದಿದ್ರೆ ದೊಡ್ಡ ಸುದ್ದಿ ಆಗ್ತಿರ್ಲಿಲ್ಲ. ವರನ ಕಡೆಯವರು ಲಕ್ಷ ಲಕ್ಷ ಹಣವನ್ನ ಮನೆ ಮೇಲೆ ನಿಂತ್ಕೊಂಡು ಎಸ್ತಿದ್ದಾರೆ. ಹಣವನ್ನ ಜನರು ಹೆಕ್ಕಿಸಿಕೊಂಡಿದ್ದಾರೆ ಹೆಕ್ಕಿಕೊಂಡಿದ್ದಾರೆ. ರಸಗುಲ್ಲ ವಿಚಾರಕ್ಕೆ ನಡೆದ ಗಲಾಟೆಯಲ್ಲಿ ಐವತ್ತು ವರ್ಷದ ವ್ಯಕ್ತಿಯೊಬ್ಬನನ್ನ ಕೊಂದ ಘಟನೆ ಉತ್ತರ ಪ್ರದೇಶದಲ್ಲಿ ನಡೆದಿದೆ. ಉತ್ತರ ಪ್ರದೇಶದ ಬಿಕಾಪುರ ಗ್ರಾಮದಲ್ಲಿ ಮದುವೆ ಆರತಕ್ಷತೆ ಕಾರ್ಯಕ್ರಮದಲ್ಲಿ ರಸಗುಲ್ಲ ವಿಚಾರವಾಗಿ ಗಲಾಟೆ ನಡೆದಿದ್ದು ಅದು ಕೊಲೆಯಲ್ಲಿ ಅಂತ್ಯವಾಗಿದೆ. ರಸಗುಲ್ಲ ವಿಚಾರದಲ್ಲಿ ಸಂಭವಿಸಿದ ಗಲಾಟೆ ವಧುವಿನ ಸಂಬಂಧಿಯ ಕೊಲೆಗೆ ಕಾರಣವಾಗಿದೆ. ಕಸದ ಸಮಸ್ಯೆ ಬಗೆಹರಿಸಿ ಫುಟ್ಪಾತ್ ಒತ್ತುವರಿ ತೆರವುಗೊಳಿಸಿ ಅಂತ ಬಿಬಿಎಂಪಿ ಸರ್ಕಾರ ಜನಪ್ರತಿನಿಧಿಗಳಿಗೆ ನಟ ಅನಿರುದ್ಧ್ ಮನವಿ ಮಾಡಿದ್ದಾರೆ. ಭಾರತೀಯ ಭೂವೈಜ್ಞಾನಿಕ ಸರ್ವೇಕ್ಷಣಾ ಸಂಸ್ಥೆ ಎದುರು ಕಸದ ರಾಶಿ ಬಿದ್ದಿದೆ. ದಯಾನಂದ್ ಸಾಗರ ಕಾಲೇಜು ರಸ್ತೆಯ ಎರಡೂ ಫುಟ್ಪಾತ್ ಒತ್ತುವರಿಯಾಗಿದೆ ಅಂತ ಸ್ಥಳದಿಂದಲೇ ವಿಡಿಯೋ ಮಾಡಿ ಮನವಿ ಮಾಡಿದ್ದಾರೆ.
ನಾನೀಗ ಭಾರತೀಯ ಭೂ ವೈಜ್ಞಾನಿಕ ಸರ್ವೇಕ್ಷಣ ಇದರ ಎದುರುಗಡೆ ನಿಂತ್ಕೊಂಡಿದ್ದೀನಿ. ಆ ಕಡೆ ಬಂದ್ಬಿಟ್ಟು ಕುಮಾರಸ್ವಾಮಿ ಲೇಔಟ್ ಬರುತ್ತೆ, ಈ ಕಡೆ ಬಂದ್ಬಿಟ್ಟು ಇಲಿಯಾಸ್ ನಗರ ಬರುತ್ತೆ. ಇದು ರಿಂಗ್ ರೋಡ್. ಇದು ಇಲ್ಲಿ ನೋಡಿ ಎಷ್ಟೊಂದು ಕಸ ಬಿದ್ದಿದೆ. ಅದರ ಜೊತೆಗೆ ಈ ಎಂತೂ ಮಾತಾಡೋಕ್ಕಾಗ್ತಿಲ್ಲ, ಅಷ್ಟು ಕೆಟ್ಟ ವಾಸನೆ ಇದೆ ಇಲ್ಲಿ. ಫುಟ್ಪಾತ್ಗಳ ಮೇಲೆ ಅತಿಕ್ರಮಣ ಆಗಿದೆ. ನಾನು ಅಧಿಕಾರಿಗಳಲ್ಲಿ, ನಮ್ಮ ಸ್ಥಳೀಯರಲ್ಲಿ, ಮುಖಂಡರಲ್ಲಿ, ನಮ್ಮ ಪ್ರತಿನಿಧಿಗಳಲ್ಲಿ ಕಳಕಳಿಯಿಂದ ಕೇಳ್ಕೊತೀನಿ, ದಯವಿಟ್ಟು ಇಲ್ಲಿ ಬನ್ನಿ, ಅಂಗಡಿಗಳ ಹತ್ರ, ಮಾಲೀಕರ ಹತ್ರ ಮಾತಾಡಿ, ಅವರ ಸಮಸ್ಯೆಗಳನ್ನ ತಿಳ್ಕೊಳ್ಳಿ. ಬಿ ಬಿ ಎಂ ಪಿನವ್ರದೇ ಸಾಕಷ್ಟು ಜಾಗಗಳಿವೆ. ಆ ಜಾಗಗಳಲ್ಲಿ ಇವರಿಗೆ ಮಾರಾಟ ಮಾಡೋದಕ್ಕೆ, ಅಂಗಡಿಗಳನ್ನ ಹಾಕೋದಕ್ಕೆ ಅವಕಾಶ ಮಾಡಿಕೊಡಿ, ಒಂದಿಷ್ಟು ಬಾಡಿಗೆ ಕೂಡ ತಗೊಳ್ಳಿ. ಆದ್ರೆ ಈ ಫುಟ್ಪಾತ್ಗಳ ಮೇಲೆ ಅತಿಕ್ರಮಣ ಆಗಿರೋದು ನೋಡಿ, ದಾರಿ ಉದ್ದಕ್ಕೂ ನೀವು ಗಮನಿಸ್ಬೋದು, ಎರಡೂ ಕಡೆ ಇದೆ. ಅಲ್ಲೂ ನೋಡಿ, ಇದು ದೊಡ್ಡ ದುರಂತ. ಇದು ಸಾಕಷ್ಟು ವರ್ಷಗಳಿಂದ ನಾನು ಇದನ್ನ ನೋಡ್ತಾ ಇದ್ದೀನಿ. ದಯವಿಟ್ಟು ಇದರತ್ತ ಗಮನ ಹರಿಸಿ.
ನಟ ಶಿವರಾಜ್ ಕುಮಾರ್ ಬಣ್ಣದ ಲೋಕಕ್ಕೆ ಕಾಲಿಟ್ಟು ಮೂವತ್ತೇಳು ವರ್ಷಗಳು ಕಳೆದಿವೆ. ನೂರಾರು ಬಗೆಯ ಪಾತ್ರಗಳ ಮೂಲಕ ಅವರು ಅಭಿಮಾನಿಗಳನ್ನ ರಂಜಿಸೋ ಶಿವಣ್ಣ ಇಷ್ಟು ವರ್ಷಗಳು ಉರುಳಿದ್ರೂ ಕೂಡ ಎನರ್ಜಿ ಕಡಿಮೆ ಆಗಿಲ್ಲ. ಹದಿಹರೆಯದ ಹುಡುಗರನ್ನು ನಾಚಿಸುವಂತೆ ಡ್ಯಾನ್ಸ್ ಮತ್ತು ಫೈಟಿಂಗ್ ಮಾಡ್ತಾರೆ. ಶಿವರಾಜ್ ಕುಮಾರ್ ಚಂದನವನದಲ್ಲಿ ಮೂವತ್ತೇಳು ವರ್ಷಗಳನ್ನ ಪೂರೈಸಿದ್ದಕ್ಕೆ ಎಲ್ಲರೂ ಅಭಿನಂದನೆಯನ್ನ ತಿಳಿಸಿದ್ದಾರೆ. ನಟಿ ಮೇಘನಾ ರಾಜ್ ಸರ್ಜಾ ಚಿತ್ರರಂಗದಲ್ಲಿ ಮತ್ತೆ ಸಕ್ರಿಯರಾಗಿದ್ದಾರೆ. ಈಗ ಮೇಘನಾ ರಾಜ್ ಕಂಬ್ಯಾಕ್ ಆಗಿದ್ದು ಚಿತ್ರಕ್ಕೆ ಪನ್ನಗ ಭರಣ್ ಬಂಡವಾಳ ಹೂಡಿದ್ದಾರೆ. ವಿಶಾಲ್ ಆತ್ರೇಯ ನಿರ್ದೇಶನ ಮಾಡಲಿದ್ದಾರೆ. ಆ ಚಿತ್ರಕ್ಕೆ ತತ್ಸಮ ತದ್ಭವ ಅಂತ ಟೈಟಲ್ ಇಡಲಾಗಿದೆ. ತಲೈವ ರಜನಿಕಾಂತ್ ಸದ್ದಿಲ್ಲದೆ ಬೆಂಗಳೂರಿಗೆ ಬಂದು ಹೋಗಿದ್ದಾರೆ. ಬೆಂಗಳೂರಿನಲ್ಲಿರುವಂತಹ ಅಣ್ಣನ ಮನೆಯಲ್ಲಿ ನಡೆದ ಪೂಜೆಯಲ್ಲಿ ರಜನಿ ಭಾಗಿಯಾಗಿದ್ರು. ರಜನಿ ಪೂಜೆಯಲ್ಲಿ ಭಾಗಿಯಾದ ದೃಶ್ಯ ನ್ಯೂಸ್ ಏಟೀನ್ಗೆ ಲಭ್ಯವಾಗಿದೆ. ರಜನಿಕಾಂತ್ ಅಣ್ಣ ಸತ್ಯನಾರಾಯಣ ಗಾಯಕ್ವಾಡ್ಗೆ ಎಂಬತ್ತು ವರ್ಷ ತುಂಬಿದ್ದಕ್ಕೆ ವಿಶೇಷ ಪೂಜೆ ಆಯೋಜಿಸಲಾಗಿತ್ತು. ಈ ಪೂಜೆಯಲ್ಲಿ ಪತ್ನಿ ಲತಾ ಹಾಗೂ ಪುತ್ರಿ ಐಶ್ವರ್ಯ ಜೊತೆ ಆಗಮಿಸಿದ್ದ ರಜನಿಕಾಂತ್ ಸುಮಾರು ಎರಡು ತಾಸಿಗೂ ಹೆಚ್ಚು ಕಾಲ ಇಲ್ಲೇ ಇದ್ದು ಪೂಜೆ ಮುಗಿಸಿ ಊಟ ಮಾಡಿಕೊಂಡು ಚೆನ್ನೈಗೆ ವಾಪಸ್ ತೆರಳಿದ್ದಾರೆ. ಈಗ ಫಿನೋಲೆಕ್ಸ್.